ಏನಪ್ಪ ನಿನ್ನ ಬಾಯಿ? ಏನು ತಿಂತ ಇದೀಯಾ? ಚಪಾತಿ ಯಾರು ಕೊಟ್ಟಿದ್ದು? ಅಮ್ಮ ಕೊಟ್ಟಿದ್ದಾ? ಏನು ಪಲ್ಯ? ಅವರೆಕಾಳು, ಮೊಟ್ಟೆ, ಮೊಟ್ಟೆ, ಮೊಟ್ಟೆ. ಹ್ಞೂ, ಚೆನ್ನಾಗೈತಾ? ಹಾಂ, ಚಾಪೆ ಮೇಲೆ ಕುಚ್ಚಿದ್ಯಾ? ಹ್ಞೂ, ತಿನ್ನು ತಿನ್ನು. ಬಾಯೆಲ್ಲ ಗಲೀಜು ಮಾಡ್ಕೊಂಡಿದ್ಯಾ ನೀನು? ಎಲ್ಲ ಕತ್ತೆ ಆಯ್ತು ನೋಡು ನೋಡು, ನಿಮ್ಮ ಬಾಯೆಲ್ಲ ಹೆಂಗೆ ಗಲೀಜಾಗೈತೆ. ನೀನು ಗಬ್ಬು ಗಬ್ಬು ನೀನು. ಹ್ಞೂ, ತಿನ್ನಮ್ಮ. ಹಾಂ, ಹೆಚ್ಕೋ. ಹಾಂ, ಬಂತಾ? ವಾವ್, ಬರೀ ಕಾಳು ತಿನ್ಕೊಂಡೆ. ಹಾಂ, ಹೆಚ್ಕೋ ಇನ್ನೊಂದ್ಸಲ, ಇನ್ನೊಂದ್ಸಲ ಪಲ್ಯ ಹೆಚ್ಕೋ ಅದಕ್ಕೆ. ಹಾಂ, ತಿನ್ಕೋ, ಚಪಾತಿ ತಿನ್ನಿ ಇವಾಗ. ಚಪಾತಿ ತಿನ್ಕೊಳ್ಳೋ. ಹಾಂ, ತಿನ್ನು ಚಪಾತಿನ. ಹಾಂ, ಲೈಕ್ ಮತ್ತೆ ಅದೇ ಕೆಲಸ ಮಾಡ್ತೀಯ ನೀನು, ಛತ್ರಿ ನನ್ನ ಮಗನೇ. ಹಾಂ, ಏನು ಮಾಡ್ತಾನೆ ಗೊತ್ತಾ? ಆ ಚಪಾತಿಗೆ ಕಾಳು ಹಂಗೆ ಹೆಚ್ಕೊಂತಾನೆ, ಬಾಯತ್ರ ತಗೊಂಡೋಗ್ಬಿಡು, ಬರೀ ಕಾಳು ಬಾಯೊಳಗೆ ಹಾಕೋತಾನೆ, ಚಪಾತಿ ತಗೊಂಡೆ. ಸ್ಪೂನಲ್ಲಿ ತಿಂತೀವಲ್ಲ ಏನಾರ, ಒಳ್ಳೆ ಸ್ಪೂನ್ ಥರ ಯೂಸ್ ಮಾಡ್ತಾವನ ಅದನ್ನು. ಐ ನನ್ನ ಮಗನೇ, ಹೆಚ್ಕೋ ತಿನ್ನು. ಹಾಂ ಬಿಡು. ಹಾಂ, okay okay okay, super super. ಹಾಂ ಸರಿ ಬಿಡು, ತಿನ್ಕೋ. ಒದೇ ಹೊಡಿತೀನಿ ಇವಾಗ. ದರ್ಶು, ಬಾಯಿಂದ ತೆಗಿಬಾರ್ದು ಕಣ ಮತ್ತೆ. ಏಯ್, ವಾಡ್ದು ಬಿಡ್ತೀನಿ ನಿನಗೆ. ಹ್ಞೂ ಚೆನ್ನ, ಅದಕ್ಕೆ ತಿನ್ನು. ನೋಡ ನೋಡು ನೋಡು, ಮತ್ತೆ ಅದೇ ಕೆಲಸ ಮಾಡ್ತಾನಲ್ಲ. ನಿನಗೆ ತಿನ್ನು ಅಂತ ಕೊಟ್ಟರೆ ಹಿಂಗೆ ಮಾಡ್ತೀನಿ. ಬಟ್ಟೆ ಮೇಲೆ ಬೀಳ್ತಾ? ಏನಾಗಲ್ಲ ಬಿಡು, ಬಟ್ಟೆ ಚೇಂಜ್ ಮಾಡೋಣ, ಏನಾಗಲ್ಲ. ನೀನು ತಿನ್ನು. ಹಾಂ, ತಿನ್ಕೊಂಡೆ ಇವಾಗ ಕಷ್ಟ. ಇರು, ನಾನು ತಿನ್ನಿಸ್ತೀನಿ ನೋಡು ಹಂಗೇನೆ. ಇರು, ನಾನು ನೋಡು ಹಿಂಗೆ ಹಿಂಗೆ ನೋಡಿ, ಹಿಂಗೆ ಕಾಳು ತೊಗೋಬೇಕು ಆಯಿತಾ? ನೋಡಿ ಈ ಥರ ಹಿಂಗೆ ಕಾಳು ತೊಗೊಂಡು ಹಿಂಗೆ ಮಾಡಿಕೊಂಡು ಆ ಮಾಡು. ಹಾಂ ಹಾಂ, ಹೆಂಗೈತೆ? ಚೆನ್ನಾಗಿದೆಯಾ? ಹಾಂ, ಆ ಥರ ತಿನ್ನಬೇಕು. ನೀನು ಹೆಂಗೆ ತಿಂತಿದ್ಯಾ ನೋಡಿಲ್ಲಿ, ಹೆಂಗೆ ತಿಂತಿದ್ಯಾ ನೀನು ಅಂತ. ಹ್ಞೂ, ನೋಡಿಲ್ಲಿ ನೋಡಿಲ್ಲಿ, ನಂದು ಹೆಂಗಿದೆ ಪಲ್ಯ? ವಾವ್, ಚೆನ್ನಾಗಿದೆ ತಾನೇ? ಹ್ಞೂ, ಅಮ್ಮ ನನಗೆ ಕೊಟ್ಟಿರೋದು ಇದು, ನಾನು ನಿನಗೆ ಕೊಡಲ್ಲ ಹೋಗು. ನಂದೇ ಇದು, ನಾನು ನಿನಗೆ ಕೊಡಲ್ಲ. ಹ್ಞೂ, ನಾನು ಇಲ್ಲಿ ಮಡಿಕೊಂಬಿಡ್ತೀನಿ, ನನ್ನ ಪ್ಲೇಟ್ ಒಳಗಡೆ ಮಡಿಕೊಂಬಿಡ್ತೀನಿ. ಖಾರ ಆಯಿತಾ? ನೀರು ಕುಡಿ. ನೀರಿಲ್ವಾ ಅಲ್ಲಿ? ಖಾರ ಇಲ್ಲ ಕಣಪ್ಪ.
ಹ್ಞೂ. ಓ, ಏನಪ್ಪ? ಹಾಂ, ತಿನ್ನು. ನೀರು ಕುಡ್ಕೊ ಸ್ವಲ್ಪ, ನೀರು ಕುಡ್ಕೊಂಡು ತಿನ್ನು. ಸುಡ್ತದ ಜಾಸ್ತಿ ನೀರು? ನೀರು ಸುಡ್ತೈತಾ? ಹಾಂ, ಎಲ್ಲ. ಏ ಇಲ್ಲ ಇಲ್ಲ, ಚುಟ್ಟ ಇಲ್ಲ. ಹಾಂ, ಸಾಕು ಮಡಗು. ಹಾಂ, ಸಾಕು, ಇಡು ಪಕ್ಕದಲ್ಲಿ. ಸಾಕು ಸಾಕು, ನೀರು ಸಾಕು, ನೀರು ಸಾಕು. ಹಾಂ, ಚಪಾತಿ ತಿನ್ನು. ಎಲ್ಲ ಒಂದೇ ಕೈಲೇ ನಿಮ್ಮ ಅಮ್ಮನಿಗೆ ಕೆಲಸ ಕೊಟ್ಟೆ ಚೆನ್ನಾಗಿ. ಏ ಇಲ್ಲ, ಏನಿಲ್ಲ ಅದು. ಹಾಂ, ತಿನ್ನಪ್ಪ. ಅಯ್ಯ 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 ಅಯ್ಯ, ದಡ್ಡ ನೀನು. ಹೋಗಲ್ಲ, ನಾನು ತಿಂತೀನಿ ಇವಾಗ. ನಾನು ತಿಂತೀನಿ, ಹೋಗು. ಹ್ಞೂ ಹ್ಞೂ ಹ್ಞೂ. ಇಲ್ಲ ಇಲ್ಲ, ನಾನು ಇಲ್ಲೇ ಕುಚ್ಚಿತೀನಿ, ನೀನು ತಿನ್ಕೋ. ಹ್ಞೂ, ಬೇಗ ಬೇಗ ತಿನ್ನು, ಆಚೆ ಹೋಗೋಣ. ಹ್ಞೂ, ಸ್ಟ್ರೈಟಾಗಿ ಕೂತ್ಕೋ. ಹ್ಞೂ, ಸ್ಟ್ರೈಟಾಗಿ ಕೂತ್ಕೋಬೇಕು ನೀನು. ಅಲ್ಲೇ ಮನಿಕೊಂಬಿಡ್ತೀಯ ನನ್ನ ಮಗ ನೀನು. ಹ್ಞೂ, ಬಿಡು ಬಿಡು, ಪರವಾಗಿಲ್ಲ, ಹಂಗೆ ಬಿಡಪ್ಪ. ನಿನ್ನ ಕಾಲು ಮಡ್ಸ್ಕೊಳ್ಳೋಕ್ಕಾಗಲ್ಲ, ಕೂತ್ಕೋ. ಇಲ್ಲೇ ಹಾಕು ಕಾಲ. ಹ್ಞೂ, ಹಂಗೆ ಕುಚ್ಚು, ಪರವಾಗಿಲ್ಲ, ಕುಚ್ಚು. ಹ್ಞೂ ಹ್ಞೂ, ತಿನ್ನು ತಿನ್ನು ತಿನ್ನಪ್ಪ, ಪರವಾಗಿಲ್ಲ. ಹಾಂ, ತಿನ್ನು. ಹಾಂ, ಸರಿಪ್ಪ, ಆಯ್ತು ಆಯ್ತು, ಅಲ್ಲೇ ಇಟ್ಕೊತೀನಿ. ಬೇಗ ತಿನ್ನಬೇಕು ಆಯಿತಾ? ಹ್ಞೂ, ಓಕೆ. ನೋಡ್ತೀನಿ ಎಷ್ಟು ಬೇಗ ತಿಂತೀಯ ಅಂತ ನೋಡ್ತೀನಿ.